Good Modicare morning friends, ನಾನು ನಿಮ್ಮ ಇಮ್ರಾನ್ ಪಾಷಾ, ಮೋದಿಕೇರ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್. ಇವತ್ತು ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕ್ ಸೀಗೆಹಡ್ಲು ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಆಲ್ಮೋಸ್ಟ್ ಟೂ ಇಯರ್ಸಿಂದ ನಮ್ಮ ಕನ್ಸಲ್ಟೆಂಟ್ ಆಶಾ ತಮ್ಮಯ್ಯವರು ಇವತ್ತು ಮೋದಿಕೇರ್ ಡೈರೆಕ್ಟ್ ಲೆವೆಲ್ ಕೂಡ ಅಚೀವ್ ಆಗಿದ್ದಾರೆ. ಸೊ ಸತತವಾಗಿ ಟೂ ಇಯರ್ಸಿಂದ ಮೋದಿಕೇರನ್ನ ಪ್ರಾಡಕ್ಟ್ agriculture ಅವರು ಅವರ ತೋಟಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ನಮ್ಮ ಮೋದಿಕೇರ್ನ active eighty, active Max regular ಆಗಿ ಅವರ ಎಂಟೈರ್ ಸಾವಿರದ ಆರುನೂರು ಅಡಿಕೆ ಗಿಡಗಳಿಗೆ ಯು ಅಡಿಕೆ ಮರಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇವರಿಂದ ಕೇಳೋಣ ಈ ಟೂ ಇಯರ್ಸ್ ಅಲ್ಲಿ ಅವರಿಗೇನು ಅದ್ಭುತವಾದ ರಿಸಲ್ಟ್ಸ್ ಬಂದಿದೆ ಅಂತ. ಮೇಡಮ್ ನಮಸ್ತೆ, ಇವತ್ತು ನಮ್ಮ ಒಂದು ಸೆಷನ್ಗೋಸ್ಕರ ನಿಮ್ಮ ಶೇರಿಂಗ್ಸ್ ಮೋದಿಕೇರ್ agriculture ಪ್ರಾಡಕ್ಟನ್ನು ಯೂಸ್ ಮಾಡಿ ಏನು ಅನುಭವ ಫೀಲ್ ಆಗ್ತಾ ಇದೆ, ಏನು ರಿಸಲ್ಟ್ಸ್ ನಿಮಗೆ ಬಂದಿದೆ, ವ್ಯತ್ಯಾಸ ನೀವು ಏನು ಕಾಣ್ತಾ ಇದ್ದೀರಾ ಅನ್ನೋ ಜಸ್ಟ್ ಶೇರ್ ಮಾಡಿ madam.
ನಮಸ್ತೆ, thank you. ಏನಂತಂದರೆ ನಾನು ಟೂ ತೌಸಂಡ್ ಸೆವೆನ್ವರೆಗೆ ನಮ್ಮ ಯಜಮಾನರೇ ಮೇಂಟೈನ್ ಮಾಡ್ತಿದ್ರು. ನನಗೆ agriculture ವಿಚಾರ ಏನು ಗೊತ್ತಿರಲಿಲ್ಲ. ಟೂ ತೌಸಂಡ್ ಲೆವೆನ್ನಿಂದ ಏಯ್ಟೀನ್ ನಮ್ಮ ಮೋದಿ ಕೇರ್ನವ್ರು ನನ್ನ ತೋಟಕ್ಕೆ ಬರೋವರೆಗೆ ನಾನು ತುಂಬ ಕಷ್ಟಪಟ್ಟೆ. ಅಂದರೆ ಈ ಒಂದು ಇಳುವರಿಯಲ್ಲಿನೂ ನನಗೆ ಏನು ಪ್ರೋಗ್ರೆಸ್ ಕಾಣ್ತಿರ್ಲಿಲ್ಲ. ತೋಟಕ್ಕೆ ವಿಸಿಟ್ ಮಾಡಿದಾಗ ಇವ್ರು ನನಗೆ ಮೋದಿ ಕೇರ್ ಪ್ರಾಡಕ್ಟ್ ಯೂಸ್ ಮಾಡೋಕ್ಕೆ ಹೇಳಿದರು. ಅವರು ಹೇಳಿದ ಮೇಲೆ ಪ್ರತಿ ಎವ್ರಿ ತ್ರೀ ಮಂತ್ಸ್ ಹಾಕ್ತಿದ್ದೆ. ಯಾಕಂದರೆ ಅದಕ್ಕಿಂತ ಮುಂಚೆ ನಂದು ಆಲ್ರೆಡಿ ನೂರು ಗಿಡ ತೇವಾಂಶ ರಿಟೈನ್ ಮಾಡೋಕ್ಕೆ ಹಾಕುವ ಗೊಬ್ಬರಕ್ಕೆ ಆಗದೆ ತುಂಬ ಗಿಡ ಸತ್ತೋಯ್ತು. ಈ ಮ ಆ್ಯಕ್ಟಿವ್ ಮ್ಯಾಕ್ಸ್ ಹಾಕಿದ ಮೇಲೆ, ಆ್ಯಕ್ಟಿವ್ ಮ್ಯಾಕ್ಸ್ active eighty ಹಾಕಿದ ಮೇಲೆ ನನ್ನ ಒಂದೇ ಒಂದು ಗಿಡಗಳು ಸತ್ತು ಹೋಗಿಲ್ಲ. ಆಮೇಲೆ ಇಳುವರಿ ಏಯ್ಟೀನಲ್ಲಿ ನಂದು ಇಳುವರಿ ಐವತ್ನಾಲ್ಕು ಕ್ವಿಂಟಾಲ್ ಆಗಿತ್ತು. ಹತ್ತೊಂಬತ್ತನೇ ಇಸುವಿಯಲ್ಲಿ ಎಂಬತ್ನಾಲ್ಕು ಕ್ವಿಂಟಾಲ್ ಆಯಿತು. ಇಪ್ಪತ್ತೊಂದನೇ ಇಸುವಿಯಲ್ಲಿ ನಂದು ನೂರ ಹದಿನೈದು ಕ್ವಿಂಟಾಲ್ ಆಗಿದೆ. ಈಗ ನೆಕ್ಸ್ಟ್ ಇಯರ್ ಆಲ್ಮೋಸ್ಟ್ ಬಂದವರೆಲ್ಲ ನೀವು ಇನ್ನೂರು ಕ್ವಿಂಟಾಲ್ ದಾಟ್ತೀರಾ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ Modi care agriculture product. Every four months ಈಗ ಹಾಕ್ತಾ ಇದ್ದೀನಿ. ಇದನ್ನು ನಾನು ಸತತವಾಗಿ ಹಾಕ್ತೀನಿ. ಇಲ್ಲಿದ್ದು ಪ್ರೋಗ್ರೆಸ್ ಕಂಡು ನಾನು ಈ ನನ್ನ ಈ ತೋಟದ ಪ್ರೋಗ್ರೆಸ್ ಕಂಡು ನಾನು ಈಗ ತಿರುಗಿ ಒಂದೂವರೆ ಎಕರೆ ಹಾಕಿದ್ದೀನಿ. ಅದಕ್ಕೆಲ್ಲ ಮೂಲ ಕಾರಣ Modi care product. Thank you.
Thank you madam, ಒಂದು ವಂಡರ್ಫುಲ್ ಶೇರ್ ಮಾಡ್ಕೊಂಡಿದ್ದೀರಾ. ಫ್ರೆಂಡ್ಸ್ ಚೆಕ್ ಮಾಡಿ, ವರ್ಷ ವರ್ಷ ಎಷ್ಟೆಷ್ಟು ಜಾಸ್ತಿ ಆಗಿದೆ. ನಮಗೆಲ್ಲ ರೈತರಿಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ ಒಂದೇ ಸತಿ ನಮಗೆಲ್ಲ ಜಾಸ್ತಿ ಬೇಕು ಅಂತ. ತಾಳ್ಮೆ ಇದ್ದು hundred percent Modicare product organic ಪ್ರಾಡಕ್ಟನ್ನ use ಮಾಡ್ತಾ ಬಂದರೆ ವರ್ಷ ವರ್ಷ ನಿಮ್ಮ ಇಳುವರಿ ತರ್ಟಿ ಪರ್ಸೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ನಮ್ಮ ಆಶಾ ಮೇಡಮ್ ಅವರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡಿದ್ದಾರೆ. ಸೊ ರಿಸಲ್ಟ್ ತೊಗೊಂಡು ಈಗ ಸ್ಟಾರ್ಟಿಂಗ್ ಯೂಸ್ ಮಾಡಿದಾಗ ತ್ರೀ ಮಂತ್ಸ್ ಯೂಸ್ ಮಾಡ್ತಾ ಇದ್ರು, ಈಗ ಫೋರ್ ಮಂತ್ಸ್ ಒನ್ಸ್ ಯೂಸ್ ಮಾಡ್ತಾರೆ. ಯಾಕಂದರೆ ರಿಸಲ್ಟ್ ಆಲ್ರೆಡಿ ಪ್ರೊಡ್ಯೂಸ್ ಆಗಿದೆ, ಭೂಮಿಯಲ್ಲಿ ಫಲವತ್ತತೆ ಜಾಸ್ತಿ ಆಗ್ತಿದೆ, ಇಳುವರಿ ಚೆನ್ನಾಗಿ ಆಗ್ತಿದೆ, ಕಾಯಿ ತೂಕ ಚೆನ್ನಾಗಿ ಬರ್ತಾ ಇದೆ. ಸೊ ಇದೆಲ್ಲದೂ ಕೂಡ ಅವರು ಅವ್ರು ಪಟ್ಟಿರೋ ರಿಸಲ್ಟ್ಸ್ ಪ್ರತಿ ವರ್ಷ ವರ್ಷ ಇನ್ಕಮನ್ನು ಕೂಡ ಜಾಸ್ತಿ ತಗೋತಾ ಇದ್ದಾರೆ. So all the very best ಎಲ್ರಿಗೂ ಕೂಡ. ಯಾರೆಲ್ಲ ಮೋದಿಕೇರ್ agriculture ಪ್ರಾಡಕ್ಟ್ ಇನ್ನೂ ಯೂಸ್ ಮಾಡಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡಿ, ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಗ್ಯಾರಂಟಿ ಇರ್ತಕ್ಕಂಥ product. So thank you all, thank you madam.
Thank you.